ಈ ವಿಷಯ ವಾಸನೆಯ ವಿಷಮ ಪರಿಸ್ಥಿತಿಯಿಂದ, ಈ ಕಾಮದ ಹಾವಿನಿಂದ ನೀವೇ ನನ್ನನ್ನು ಕಾಪಾಡಬೇಕು. ಜೈ ಗುರುನಾಥ ಗೋವಿಂದ, ಜೈ ಗುರುನಾಥ ಗೋವಿಂದ. ನಾಗವ್ವ, ಈಗ ಕಣ್ತೆರೆದು ನೋಡು. ನಾಗವ್ವ, ಈ ದೇಹಕ್ಕಾಗಿ ಆಸೆ ಪಟ್ಟೆಯಲ್ಲವೇ? ಬಾ ಬಾ, ಈ ದೇಹವನ್ನು ಅನುಭವಿಸು. ಬಾ ಬಾ ನಾಗವ್ವ.
ಶಿವನಾಡೆಗೂ ಬೇಡ, ನೀ ದಮ್ಮಯ್ಯ ಅಂತೀನಿ, ನಾನ್ ಬಿಟ್ಬಿಡು.
ಮತ್ತೆ ನನ್ನ ರೂಪ ನೋಡಿ ಪ್ರೀತಿಸೋದಿಲ್ಲ ತಾನೇ?
ಇಲ್ಲ, ನಿಮ್ಮನ್ನೇ ಅಲ್ಲ, ಯಾರನ್ನೂ ಪ್ರೀತಿಸಲ್ಲ. ನನ್ನಲ್ಲಿರೋ ಮೋಹ ನಾಶವಾಯ್ತು.
<laughs> ಈಗ ಮತ್ತೆ ಕಣ್ಣು ಮುಚ್ಚಿಕೋ. ಜೈ ಗುರುನಾಥ ಗೋವಿಂದ. ನಾಗವ್ವ, ಈಗ ಕಣ್ತೆರೆದು ನೋಡು.
ಗುರುಗಳೇ, ಈಗ ನಿಜವಾಗ್ಲೂ ನನ್ನ ಕಣ್ಣು ತೆರೆಸಿದ್ರಿ. ನೀವು ನನಗೆ ಹೇಳಿದಂತೆ ನಿಜವಾದ ಸತ್ಯವಾದ ದಾರಿ ತೋರ್ಸಿದ್ರಿ, ದಾರಿ ತೋರ್ಸಿದ್ರಿ.
ನಾಗವ್ವ, ಬಾಲ್ಯ, ಯೌವನ, ವೃದ್ಧಾಪ್ಯ ಯಾವ ವಯಸ್ಸೇ ಆಗಲಿ, ಎಲ್ಲ ವಯಸ್ಸಿನ ದೇಹದ ಒಳಗೆ ಇರೋದು ಬರೀ ಅಸ್ಥಿಪಂಜರ. ಮೇಲೆ ಕಾಣೋದೆಲ್ಲ ರಕ್ತ ಮಾಂಸಗಳ ರೂಪ. ಈ ತತ್ವ ತಿಳ್ಕೊಂಡ್ರೆ ಎಲ್ಲ ಆಶಾಪಾಶಗಳು, ಮೋಹದಾಹಗಳು ದೂರ ಆಗುತ್ತೆ. ಈಗ ಆಗಸದಲ್ಲಿ ಕಾಣೋದು ಪೂರ್ಣಚಂದ್ರನಲ್ಲ, ನಿನ್ನಲ್ಲಿರೋ ಜ್ಞಾನಚಂದ್ರ. ಇಲ್ಲಿ ಹರಡಿರೋದು ಬೆಳದಿಂಗಳಲ್ಲ, ನಿನ್ನ ಅರಿವಿನ ಕಾಂತಿ. ನಾಗವ್ವ, ನಿನಗೀಗ ಪುನರ್ಜನ್ಮ ಪ್ರಾಪ್ತವಾಗಿದೆ. ಹೋಗು, ಆ ಕೆರೆಯಲ್ಲಿ ಸ್ನಾನ ಮಾಡು, ನಿನ್ನ ಪಾಪ ಚಿಂತೆಗಳನ್ನು ತೊಳೆದು ಶುಚಿಯಾಗು. ಇಂದಿನಿಂದ ನೀನು ನಾಗವ್ವನಾಗದೆ ಯೋಗವ್ವನಾಗು. ಆ ಕಾರಡಿಗೆ ವೀರಭದ್ರ ನಿನಗೆ ಒಳ್ಳೆಯದನ್ನ ಮಾಡಲಿ.
ಹಾವು ತುಳಿದೇನೆ ಮಾನಿನಿ, ಹಾವು ತುಳಿದೇನೆ, ಹಾವು ತುಳಿದೇನೆ ಮಾನಿನಿ, ಹಾವು ತುಳಿದೇನೆ. ಹಾವು ತುಳಿದು ಹಾರಿ ನಿಂತೆ ಜೀವ ಕಳವಳಿಸಿತು ಗೆಳತಿ, ದೇಹತ್ರಯದ ಸ್ಮೃತಿಯು ತಪ್ಪಿ ಗುರುವೇ ನೀನೇ ಗತಿಯು ಎಂದು ಹಾವು ತುಳಿದೇನೆ ಮಾನಿನಿ, ಹಾವು ತುಳಿದೇನೆ. ಹರಿಗೆ ಹಾಸಿಗೆಯಾದ ಹಾವು, ಹರನ ಕೊರಳಿನೊಳಿರುವ ಹಾವು, ಧರೆಯ ಹೊತ್ತು ಮೆರೆವ ಹಾವಿನ ಶಿರವ ಮೆಟ್ಟಿದೆ ಶಿವನಾದಯದಿ ಹಾವು ತುಳಿದೇನೆ ಮಾನಿನಿ, ಹಾವು ತುಳಿದೇನೆ. ಬೋಧಾನಂದವಾಗಿ ಬರಲು ಹಾದಿಯೊಳಗೆ ಮಲಗಿರಲು ಪಾದದಿಂದ ಪೊಡವಿ ಗೊತ್ತೆ ನಾದಗೊಳಿಸಿತು ನಿಜದಿ ನೋಡಿ ಹಾವು ತುಳಿದೇನೆ ಮಾನಿನಿ, ಹಾವು ತುಳಿದೇನೆ. ಕಾರಡಗಿ ಊರ ಹೊರಗೆ ದಾರಿ ಕಟ್ಟಿ ತರುಬಿದಂತ ಘೋರ ತರದ ಉರಗಾದರ ಕ್ವಾರಿಗಲ್ಲು ಮುರಿದೆ ತ್ವರಿತದಿ ಹಾವು ತುಳಿದೇನೆ ಮಾನಿನಿ, ಹಾವು ತುಳಿದೇನೆ.
ಸತ್ಯ ಶಿಶುನಾಳಧೀಶನ ಉತ್ತಮ ಸೇವಕನಿಗೆ ಕತ್ತಲೋಳು ಬಂದು ಕಾಲಿಗೆ ಸುತ್ತಿಕೊಂಡಿತು ಸಣ್ಣ ನಾಗರ. ಹಾವು ತುಳಿದೇನೆ ಮಾನಿನಿ, ಹಾವು ತುಳಿದೇನೆ, ಹಾವು ತುಳಿದೇನೆ ಮಾನಿನಿ, ಹಾವು ತುಳಿದೇನೆ.